ಆತ್ಮೋನ್ನತಿಗೆ ಕಳಶಪ್ರಾಯವಾಗಿರುವ ಐತಿಹಾಸಿಕ ಸ್ಮಾರಕಗಳು ಬರಿಯ ಕಲ್ಲಲ್ಲ, ಹಾಗೆಯೇ ಬರಿಯ ಗೋಡೆಗಳೂ ಅಲ್ಲ. ಭಕ್ತಿ, ಪ್ರೇಮ, ಶೌರ್ಯ, ಸಾಹಸಗಳ ಭಾವ ಹೊಮ್ಮಿಸುವ, ನೋಡಿದಷ್ಟೂ ಸಾಲದ, ಮೊಗೆದಷ್ಟೂ ತೀರದ ವಿಶೇಷ ಅನುಭೂತಿ ನೀಡುವ ಪವಿತ್ರ ಸ್ಮಾರಕಗಳು. ಆಧಾರಗಳಿಲ್ಲದ ಇತಿಹಾಸವಿಲ್ಲ, ಇತಿಹಾಸದ ಜ್ಞಾನವಿಲ್ಲದೆ ದೇಶದ ಭವಿಷ್ಯವಿಲ್ಲ. ಆದ್ದರಿಂದ ಸ್ಮಾರಕಗಳು ಒಂದು ದೇಶದ ಸಾಂಸ್ಕೃತಿಕ, ಐತಿಹಾಸಿಕ ಹಾಗೂ ಆರ್ಥಿಕ ಸಂಪತ್ತಾಗಿದೆ. ಭಾರತದ ಮೂವತ್ತೈದು ಸಾಂಸ್ಕೃತಿಕ ಸ್ಮಾರಕಗಳೊಂದಿಗೆ ಹಂಪಿ, ಬೇಲೂರು, ಹಳೆಬೀಡು ಯುನೆಸ್ಕೋ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿರುವುದು ನಮ್ಮ ಭವ್ಯ ಪರಂಪರೆಗೆ ಹಿಡಿದ ಕನ್ನಡಿಯಂತಿದೆ. ಹೀಗೆ ಒಂದು ಸ್ಮಾರಕವನ್ನು ವಿಶ್ವ ಪಾರಂಪರಿಕ ಸ್ಮಾರಕವನ್ನಾಗಿ ಗುರುತಿಸಲಾದರೆ ಆ ತಾಣವು ಜಾಗತಿಕ ಆಕರ್ಷಣೀಯ ಕ್ಷೇತ್ರವಾಗಿ ವಿಜೃಂಭಿಸುತ್ತದೆ ಹಾಗೂ ವಿಶ್ವ ಪಾರಂಪರಿಕ ನಿಧಿಯ ಸಹಾಯವನ್ನು ಪಡೆಯುತ್ತದೆ. ಹಾಗಾದರೆ ಸ್ಮಾರಕಗಳು ಒಂದು ದೇಶದ ಆರ್ಥಿಕ ಅಭಿವೃದ್ಧಿಗೆ ಹೇಗೆ ಸಹಾಯಕವಾಗಬಲ್ಲದು? ಹಾಗಾದರೆ ಬನ್ನಿ, ಸ್ಮಾರಕಗಳ ವೈಭವ ಲೋಕದಳೊಮ್ಮೆ ವಿಹರಿಸೋಣ. ವಾಸ್ತುಶಿಲ್ಪಗಳ ಶಿಲೋತ್ಸವ, ಮುತ್ತು ರತ್ನಗಳ ಮಹೋತ್ಸವ, ಶಿಲೆಗಳಲ್ಲಿ ಸ್ವರಗಳ ನಾದೋತ್ಸವ, ಹಂಪಿಯ ಗತ ಇತಿಹಾಸದ ವಿಜಯೋತ್ಸವ. ಭಾರತದ ವಿಕಾಸದ ಯಾತ್ರೆಗೆ ಮುನ್ನುಡಿ ಬರೆಯುತ್ತಿರುವ ಹಂಪಿ ಕ್ಷೇತ್ರದ ಪ್ರವಾಸೋದ್ಯಮ ದೇಶದ ಆದಾಯದ ಪ್ರಮುಖ ಮೂಲವಾಗಿದೆ. ಇಲ್ಲಿಯ ವಿಜಯ ವಿಠ್ಠಲ ದೇಗುಲದ ಸಂಗೀತ ಸ್ತಂಭಗಳನ್ನು ಮೀಟಿದಾಗ ಹೊರಹೊಮ್ಮುವ ಸಪ್ತಸ್ವರಗಳು ಅನನ್ಯ. ಈ ಸಂಗೀತ ರಾಗಗಳ ಆಲಾಪನೆಗೆ, ಸಪ್ತಸ್ವರಗಳ ಉಪಾಸನೆಗೆ ಮನಸೋಲದವರಿಲ್ಲ, ತಲೆಬಾಗದ ಪ್ರವಾಸಿಗರಿಲ್ಲ. ಆದ್ದರಿಂದ ಪ್ರವಾಸೋದ್ಯಮದ ಬೆಳವಣಿಗೆಗೆ ಸ್ಮಾರಕಗಳೇ ಶ್ರೀಮಂತ ಬಂಡವಾಳ. ಸ್ಮಾರಕಗಳ ಸಂರಕ್ಷಣೆಯಿಂದಲೇ ದೇಶದ ಆರ್ಥಿಕ ಬಲವರ್ಧನೆ ಸಾಧ್ಯ. ಅಷ್ಟೇ ಅಲ್ಲ, ವಿಶ್ವದ ಏಳು ಅದ್ಭುತಗಳಲ್ಲೊಂದಾದ ತಾಜ್ ಮಹಲ್ನ ವಾಸ್ತುಶಿಲ್ಪದ ವೈಖರಿ ಶಿಖರ ಸದೃಶವಾದದ್ದು. ಒಂದು ಅಂದಾಜಿನ ಪ್ರಕಾರ ಒಂದು ವರ್ಷಕ್ಕೆ ಸುಮಾರು ನಾಲ್ಕು ಬಿಂದು ಐದು ಮಿಲಿಯನ್ ದೇಶೀಯ ಪ್ರವಾಸಿಗರು ಹಾಗೂ ಆರು ಲಕ್ಷದ ಐವತ್ತು ಸಾವಿರ ವಿದೇಶಿಯ ಪ್ರವಾಸಿಗರು ಭೇಟಿ ನೀಡುವ ರಮ್ಯ ತಾಣ ಇದಾಗಿದೆ. ಹಾಗಾಗಿ ಎಂಬತ್ತೊಂದು ಬಿಂದು ಎಂಟು ಒಂಬತ್ತು ಕೋಟಿ ವಾರ್ಷಿಕ ಆದಾಯವು ವಿಪುಲವಾಗಿ ದೊರೆಯುತ್ತಿದೆ. ಸ್ಮಾರಕಗಳು ಸಾಂಸ್ಕೃತಿಕ ರಾಯಭಾರಿಗಳು. ಇವು ವಿಭಿನ್ನ ಸಂಸ್ಕೃತಿಯ ವಿನಿಮಯದಿಂದ ಜಾಗತಿಕ ಸಂಬಂಧವನ್ನು ಬಲಪಡಿಸಿ ಅಂತಾರಾಷ್ಟ್ರೀಯ ಸಹಯೋಗಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ಹೋಟೆಲ್ ಉದ್ಯಮ, ಪ್ರವಾಸಿ ಮಾರ್ಗದರ್ಶಿ, ಸ್ಥಳೀಯ ವ್ಯಾಪಾರಗಳಂತ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುತ್ತದೆ. ಈ ಮೂಲಕ ಜನರ ಆದಾಯ ಹಾಗೂ ಜೀವನ ಮಟ್ಟ ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಚಲನಚಿತ್ರಗಳ ಭಾಗವಾಗಿಯೂ ಸ್ಮಾರಕಗಳು ದೇಶದ ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಹಸ್ತವನ್ನು ನೀಡಿದೆ. ಆದ್ದರಿಂದ ಪಾರಂಪರಿಕ ಸ್ಮಾರಕಗಳ ರಕ್ಷಣೆಯಿಂದಲೇ ದೇಶದ ಆರ್ಥಿಕ ಅಭಿವೃದ್ಧಿ ಸಾಧ್ಯ ಎಂದು ನಾನು ಸಾರಿ ಸಾರಿ ಹೇಳುತ್ತೇನೆ.
ಹೊಯ್ಸಳರ ಹೊಯ್ಸಳರ ಕಾಲದ ವಾಸ್ತುಶಿಲ್ಪ ಇಡೀ ಜಗತ್ತನ್ನೇ ಮಂತ್ರಮುಗ್ಧಗೊಳಿಸಿದೆ. ನಕ್ಷತ್ರಾಕಾರದ ಜಗುಲಿಯ ಸ್ಮಾರಕದ ರಚನೆಯಲ್ಲಿ ಹೊಯ್ಸಳರ ಸದಭಿರುಚಿಯ ಜ್ಞಾನವಿದೆ, ವಿಜ್ಞಾನವಿದೆ, ತಂತ್ರಜ್ಞಾನವಿದೆ. ಇಂತಹ ಕ್ಷೇತ್ರಗಳ ಅಧ್ಯಯನಕ್ಕಾಗಿ ವಿದೇಶದಿಂದ ಅಧ್ಯಯನಗಾರರು, ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳುವುದು ವಿಶೇಷ. ಇದರಿಂದಾಗಿ ರಸ್ತೆಗಳು, ವಿಮಾನ ನಿಲ್ದಾಣಗಳಂತಹ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಕಾರಣವಾಗಿದೆ. ಇಡೀ ಜಗತ್ತಿಗೆ ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ, ಮೈತ್ರಿಯಿಂದ ಪ್ರಗತಿ ಹಾಗೂ ಜ್ಞಾನದಿಂದ ಸಿದ್ಧಿ ಎಂಬ ಉದಾತ್ತ ಸಂದೇಶವನ್ನು ಸಾರುತ್ತಿರುವ ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ವಿಗ್ರಹ ಭವಿಷ್ಯಕ್ಕೊಂದು ಸ್ಫೂರ್ತಿ ಎಂಬಂತೆ ಮುಂದಿನ ದಿನಗಳಲ್ಲಿ ದೇಶದ ಆರ್ಥಿಕ ಅಭಿವೃದ್ಧಿಗೆ ಶಾಶ್ವತವಾಗಿ ಆದಾಯವನ್ನು ಒದಗಿಸುತ್ತದೆ. ಒಟ್ಟಾರೆ ಇನ್ನೂರ ಎಪ್ಪತ್ತೊಂದು ಶತಕೋಟಿ ಯು ಎಸ್ ಡಾಲರ್ಗಳಷ್ಟು ದೇಶೀಯ ಉತ್ಪನ್ನಗಳಿಗೆ ಭಾರತದ ಎಲ್ಲಾ ಸ್ಮಾರಕಗಳು ಕಾರಣವಾಗಿದೆ. ಆದ್ದರಿಂದ ಸ್ಮಾರಕಂ ರಕ್ಷಣಂ ತಸ್ಯ ಕರ್ಮೇಣ ಧರ್ಮ ಸೇವಾ ಪರಂ ಹಿತಂ.
ಕಲಬುರಗಿ S B arc S B arc
ಸ್ಮಾರಕವನ್ನು ರಕ್ಷಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ.
ಎಲ್ಲಿ ಎಲ್ಲಿದೆ?
ಪರಂಪರಾ ವಂಶಾನ್ ಬಧ್ನಾತಿ ಎಂಬಂತೆ ಸ್ಮಾರಕಗಳು ಪೀಳಿಗೆಗಳನ್ನು ಒಗ್ಗೂಡಿಸುತ್ತವೆ. ಸಂಕಲ್ಪದಿಂದ ಸಾಧನೆ ಸಾಧ್ಯ.
ನೀವು ಅಲ್ಲಿ ಸಾಹೇಬ್ರಿಗೆ ಕರ್ಕೊಂಡು ಹೋಗಷ್ಟೇ.
ಆದ್ದರಿಂದ ನಮ್ಮ ಹೆಚ್ಚಿನ ಸಮಯವನ್ನು ದೇಶದ ಆರ್ಥಿಕ ಅಭಿವೃದ್ಧಿಗಾಗಿ ಹಾಗೂ ಮತ್ತು ಸ್ಮಾರಕಗಳ ರಕ್ಷಣೆಗಾಗಿ ವಿನಿಯೋಗಗೊಳಿಸೋಣ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಏ ಏ ಸಾಹೇಬ್ರಿಗೆ ಕರ್ಕೊಂಡು ಸುಮ್ಮ ಅಲ್ಲಿಗೆ ಹೋಗ್ ಅಂದೆ.
ಧನ್ಯವಾದಗಳು.
ಅಲ್ಲಿಗೆ ಹೋಗು.